ತಂಡದವ್ರನ್ನ ಭೇಟಿ ಅದು ಇರಲಿ, ಒಳ್ಳೇದಾಗುತ್ತೆ. ಅವ್ರಿವಾಗ ಒಂದು ಟೈಮು ಏನೋ ಆಗ್ಬಿಟ್ಟಿದೆ ಅನ್ಎಕ್ಸ್ಪೆಕ್ಟೆಡು. ಆಮೇಲೆ ಯಾವ ರೀತಿ ಅಂತ ಇನ್ನು ಯಾರು ಅವರೇ ಏನು ಗೊತ್ತಾಯ್ತಾ ಇಲ್ಲ. ಒಳ್ಳೇದಾಗುತ್ತೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ ಅಷ್ಟೇ.
ಸರ್, ಏನ್ ಹೇಳಿದ್ರಿ
ಸರ್, ಭಾಳ ಹೊತ್ತು ಹೋದ್ರಿ, ಏನೇನ್ ಮಾತಾಡಿದ್ರಿ?
ಏನೋ ಕಷ್ಟ ಸುಖ ಮಾತಾಡ್ತೀವಿ ನಾವು. ಒಂದು ಹೇಳಿದ್ರೆ 900 ಪಾಪ ಬೇರೆ ಥರ ತಿಳ್ಕೊತಾರೆ ಜನರಿಗೆ. ಈಗ ಸದ್ಯಕ್ಕೆ ಕೇಳೋದು ಬೇಡ, ಇನ್ನು ಸ್ವಲ್ಪ ದಿನ ಎಲ್ಲ ಗೊತ್ತಾಗುತ್ತೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ಸರ್?
ಈಗ ಏನು
ಸ್ಮಾರ್ಟ್ ಆಗಿದ್ದಾರೆ, ಸಣ್ಣಕ್ಕೆ ಹಾಕಿದ್ದಾರೆ,
ಭೇಟಿಯಾಗಿ ಅವ್ರು ಏನಾದ್ರು ಅಳು ತೋರ್ಕೊಂಡ್ರ, ನಾನು ಇಷ್ಟು ದಿನ ಜೈಲಲ್ಲಿ ಇದ್ದೀನಿ, ನಾನು ಈ ಕೇಸಲ್ಲಿ ಮಾಡ್ತಾ
ಏನ್ ಬೇಜಾರಲ್ಲಿ ಇದಾರಾ ಈಗ?
ನೋವಲ್ಲಿ ಇದ್ದೇ ಇರ್ತಾರಲ್ವ, ಮಾಡಿಲ್ದಿರೋ ತಪ್ಪಿಗೆ ಶಿಕ್ಷೆ ಆಗೋದು ಇದು ಈ ಥರ ಆಗಿದೆ ಅಂತ ಸ್ವಲ್ಪ ನೋವಲ್ಲಿರ್ತಾರೆ ಪಾಪ. ಬೇರೆ ಏನಿಲ್ಲ, ಇರಲಿ, ಅವ್ರಿಗೆ ಸ್ವಲ್ಪ ನೋವಲ್ಲಿ.
ನಿಮ್ಮ ಮುಂದೆ ಹೇಳಿದ್ರ ಸರ್ ತಪ್ಪು ಮಾಡಿಲ್ಲ ಅಂತ?
ತಪ್ಪು ಮಾಡಿಲ್ಲ ನಮ್ಮೊಂದು ಹೇಳ್ತಾರ, ನಾವು ತಿಳ್ಕೊಬೇಕು. ಅವ್ರು ಕೆಲವು ಮಾತಾಡ್ಬೇಕಾದ್ರೆ ಎಲ್ಲ ಅರ್ಥ ಆಗುತ್ತೆ.
ಏನಾದ್ರು ಸಣ್ಣ ಗಿಣ್ಣ ಆಗಿದಾರ ಸರ್?
ಯಾವುದಿಲ್ಲ, ಹೆಂಗೆ ಹಂಗೆ ಇದ್ರೆ ನಿಮ್ಗೆ ಯಾರು ಸುಳ್ಳು ಮಾಹಿತಿ ಕೊಟ್ಟವ್ರು?
ಇದ್ದಾರೆ, ಸ್ವಲ್ಪ ಹೆಚ್ಚು ಕಮ್ಮಿ ಇದ್ದಾರೆ. ಇಲ್ಲ ಇದ್ದಾರೆ, ಆಗುತ್ತೆ, ತೊಂದರೆ ಇಲ್ಲ. ಸ್ವಲ್ಪ ಅವ್ರಿಗೂ ಡಿಸ್ಟರ್ಬ್ ಮಾಡೋದು ಬೇಡ ಅಂತ ಜಾಸ್ತಿ ಯಾರು ಯಾರು ಬರೋದು ನೆಸಿಟಿ ಇಲ್ಲ ಇಲ್ಲಿ.
ಸರ್, ನಿಮ್ ಹಬ್ಕೊಂಡು ಕಣ್ಣೀರ್ ಹಾಕಿದ್ರಂತೆ, ಹೌದಾ ಸರ್?
ತಾವು ಹೇಳಿದ್ಮೇಲೆ ನೋಡಬೇಕು, ಮಳೆ ಬರ್ತಾಯಿದೆ ಅದಕ್ಕೋಸ್ಕರ. ಒಳ್ಳೇದಾಗುತ್ತೆ, ಒಳ್ಳೇದಾಗುತ್ತೆ ಚಿತ್ರರಂಗ.
ಸರ್, ಏನಾದ್ರು ಹೇಳಿದ್ರ ನಿಮ್ ಜೊತೆ ಏನಾದ್ರು?
ಅವರವ್ರನ್ನ ಏನು ಅಂದರೆ ಇದು ಇದು ಕೆಲವರೆಲ್ಲ ಹೇಳೋಕ್ಕಾಗಲ್ಲ. ಆಮೇಲೆ ಅವರು ನಿಜವಾಗ್ಲೂ ಅದು ಆಗಿಲ್ಲ, ಅದೇನಾಗಿದೆ ಅಂತ ಗೊತ್ತಾಯ್ತಲ್ಲ, ಪರಮಾತ್ಮಗೆ ಒಬ್ಬರಿಗೆ ಗೊತ್ತು ಅಂತ ಅಷ್ಟು ಮಾತ್ರ ಹೇಳ್ತಾರೆ.
ಸರ್, ಭಾಳ ಮಂಜಣ್ಣವ್ರು,
ಎಲ್ಲರ ಜೊತೆ ಆತ್ಮೀಯತೆ ಹೆಚ್ಚಿದ್ದವರು.
ಹಾಂ
ಜೊತೆಗೆ ಈಗ ಅವ್ರನ್ನು ಕೂಡ ಸಾಧು ಕೋಕಿಲ ಅವ್ರ ಇದಾದಾಗೂ ತೀರ್ಕೊಂಡಾಗ್ಲೂ ಕೂಡ ತಮ್ಮ ಜೊತೆ ಅಲ್ಲಿ ಬಂದಾಗ್ಲೂ ಮಾತಾಡೋಗಿದ್ರು. ಸಾರಿ, ದ್ವಾರಕೀಶ್ ಅವ್ರದ್ದು ಆದಾಗ್ಲೂ ಕೂಡ. ಈಗ ಈ ಒಡನಾಟ ಎಲ್ಲ ಇತ್ತು ಸರ್. ಒಳಗಡೆ ಹೋದಾಗ ಈ ಒಂದು ಘಟನೆ ಹಿನ್ನೆಲೆ ಈಗ ತಾವೇನ್ ಹೇಳ್ತೀರಿ?
ಸರ್, ಯಾವುದು ಇದ್ರ ಅಷ್ಟೊಂದು ಮಾತಾಡೋಷ್ಟು ಇಲ್ಲ, ಸುಮ್ಮನೆ ನೋಡಿಕೊಂಡು ಖುಷಿಯಾಗಿ ಮಾತಾಡೋದು.
ಅಂದ್ರೆ ಬೇಜಾರಲ್ಲಿ ಇದಾರೆ.
ಇದೇ ಇದ್ದೇ ಇರ್ತದಲ್ವ, ನೋವು ಇದ್ದೇ ಇರ್ತದಲ್ವ.
ಮಂಜಣ್ಣವ್ರು ಭಾಳ ಹೊತ್ತವರೆಗೂ ಹೋದ್ರಿ ನೀವು, ಒಂದೇ ನಿಮಿಷದಲ್ಲಿ ಮುಗಿತಾದ್ರಿ, ಇಷ್ಟೇ ಮಾತಾಡಿದ್ರ?
ಎಷ್ಟೇ ಮಾತಾಡಿರೋದು ಇನ್ನೇನು ಮಾತಾಡೋದು. ಆಮೇಲೆ ನಾಳೆ ಸುಮಾರು ಬೇರೆ ಕೈದಿಗಳು ಬಿಡುಗಡೆ ಇದೆ, ಅದ್ರ ಬಗ್ಗೆ ಡಿಸ್ಕಷನ್ ಮಾತಾಡಿಕೊಂಡು ಎಲ್ಲ ಒಳ್ಳೇದಲ್ಲಿ ಪಾಪ. ಆ ಥರ ನಾಳೆ ಹೋಮ್ ಮಿನಿಸ್ಟರ್ದೇನೋ ಕಾರ್ಯಕ್ರಮ ಇದೆ, ಅದ್ರ ಬಗ್ಗೆ ಕಾರ್ಯಕ್ರಮದ ಬಗ್ಗೆ ಅದು ಇದೆಲ್ಲ ಮಾತಾಡಿ ಕೂತಿದ್ದಲ್ಲಿ ಸುಮ್ಮನೆ.
ಹೌದು, ಇಲ್ಲ,
ಬೇಲ್ ವಿಚಾರವಾಗಿ ಏನಾದ್ರು ಮಾತಾಡಿದ್ರೆ?
ಯಾವುದು
ಬೇಲ್
ಬೇಲ್ ಬೇಲ್
ಬೇಲ್ ವಿಚಾರ ಸಂಬಂಧಪಟ್ಟಾಗ.
ವಿಚಾರವಾಗಿ.
ಸರ್ ಬೇಲ್ ವಿಚಾರ ಇನ್ನೂ ಅದ್ರ ಬಗ್ಗೆ ಮಾತಾಡಿಲ್ಲ
ನಿಮ್ ಪ್ರಾಜೆಕ್ಟ್ಗಳ ಬಗ್ಗೆ ಏನಾದ್ರು ಮಾತಾಡಿದ್ರಿ?
ಸರ್. ಚಿತ್ರರಂಗ ಪಾಪ ಇವಾಗ ನಾವು ಅವ್ರ ಕಷ್ಟದಲ್ಲಿ ನಾವು ಪ್ರಾಜೆಕ್ಟ್ ಮಾಡಿ ಅಂತ ಯಾರು ಹೇಳ್ತಾರ, ಒಳ್ಳೇದಾಗುತ್ತೆ ಸರ್.
ಅಲ್ಲ, ನೀವು ಹೇಳಿದ್ರಲ್ಲ ಸರ್ ಮೊನ್ನೆ ಸಿನಿಮಾ ಮಾಡ್ತೀನಿ.
ಫಸ್ಟು ಅವ್ರು ಆಚೆ ಬರ್ತಾರಲಿ, ಅವ್ರಿಗೆ ಈಗ ಕಾನೂನು ದಯವಿಟ್ಟು ನಮ್ಮಲ್ಲಿ ನಮ್ಮ ಅಪಾರವಾದ ನಂಬಿಕೆ ನಮಗಿದೆ, ಕಾನೂನು ಹೊರಗಡೆ ಬರ್ತಾರೆ, ನಾವೆಲ್ಲ ನಂಬಿದ್ದೀವಿ, ಒಳ್ಳೇದಾಗುತ್ತೆ. ನಿಜವಾಗ್ಲೂ ಎಲ್ಲರೂ ಸಹಕರಿಸಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
Sir, after a long time visit ನಿಮ್ದು, ಇದು ಸಾಮಾನ್ಯವಾದ ಭೇಟಿ ಅಲ್ಲ.
ಎಸ್. ಹ್ಞೂ
ಸೊ ಬಹಳ ನಿರೀಕ್ಷೆನ ಇಟ್ಕೊಂಡು ನೀವು ಹೋಗಿರ್ತೀರಿ, ಹೊರಗಡೆ ಜನರು ಮಂಜಣ್ಣ ಅವ್ರು ಭೇಟಿ ಆಗಿದ್ದಾರೆ ಅಂತ.
ಸರ್, ಇವತ್ತು ಒಂದು ತಿಂಗಳಾಯ್ತು ಪಾಪ ಅವ್ರಿಗೆ.
ಸೊ ಏನು
ಇವತ್ತು ಒಂದು ತಿಂಗಳ ಇಲ್ಲ, ಒಂದು ತಿಂಗಳಾಯ್ತು ಇವತ್ತು ಕರೆಕ್ಟಾಗಿ ಆ ಥರ ಇದಾಗಿ ಅವ್ರದ್ದು ಘಟನೆಗಳಾಗಿ. ಅದನ್ನು ನಾವು ತುಂಬ ಸತಿ ಬರಬೇಕು ಅಂದ್ಕೊಂಡು ಬರೋಕ್ಕಾಗಿಲ್ಲ.
ಸರ್, ಇದೊಂದು ಕ್ಯಾಶುವಲ್ ಮೀಟ್ ಆಗಿತ್ತಾ ಅಥವಾ ಉದ್ದೇಶಪೂರ್ವಕ ಏನಾದ್ರು ವಿಚಾರ ಇಟ್ಕೊಂಡು ಭೇಟಿ ಆಗಿದ್ರ?
ಇಲ್ಲ, ಕ್ಯಾಶುಯಲ್ ಮೀಟ್ ಆಗಿತ್ತು, ಕ್ಯಾಶುಯಲ್ ಮೀಟು ಆ ಥರ ಏನಿಲ್ಲ, ಉದ್ದೇಶಪೂರ್ವಕ ಇಲ್ಲ, ಕ್ಯಾಶುಯಲ್ ಮೀಟ್ ಆಗಿತ್ತೆ. ಅವ್ರು
ನಿಮ್ಗೆ ನೋಡಿದ ತಕ್ಷಣ ಹೇಳಿದ್ರೆ ಸರ್
ಏನು ಹೇಳ್ತಾರೆ ನೋಡಿದ ತಕ್ಷಣ, ಚೆನ್ನಾಗಿರಿ, ಚೆನ್ನಾಗಿರ್ಬೇಕು ಎಲ್ಲರೂ, ಉದ್ಯಮ ಚೆನ್ನಾಗಿರ್ತದೆ.
ಏನಂದ್ರು?